Check, test, check. Mic testing. ದಯಮಾಡಿ ಎಲ್ಲ ಆಸೀನರಾಗಬೇಕು ಪ್ಲೀಸ್. ಪ್ಲೀಸ್ ಸರ್, ದಯವಿಟ್ಟು ಹಿಂದ್ಗಡೆ ಯಾರು ನಿಂತಿದ್ದೀರಿ ಬನ್ನಿ ಸರ್. ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಅದರ ಸದಸ್ಯ ನಾನು. ನಾವೆಲ್ಲರೂ ಕೂಡ ಸದಸ್ಯರು ಮತ್ತು ಇಷ್ಟು ವರ್ಷ ದಶಕಗಳ ಕಾಲ ಈ ಸದಸ್ಯತ್ವವನ್ನು ಪಡೆದು ಒಂದಷ್ಟು ಕೆಲಸಗಳನ್ನ ಎಲ್ಲರೂ ಕೂಡ ಮಾಡ್ತಿರೋರು. ಈ ಎರಡರ ಸಂಗಮದಲ್ಲಿ, ಸಂಯುಕ್ತಾಶ್ರಯದಲ್ಲಿ ಪ್ರತಿ ವರ್ಷದ ಹಾಗೆ ಪತ್ರಿಕೋದ್ಯಮದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವಂತಹ ಆತ್ಮೀಯರಿಗೆ ಪ್ರಶಸ್ತಿಯನ್ನು ಕೊಡುವಂತಹ ಕಾರ್ಯಕ್ರಮ ಮಾಡ್ತಾ ಇದೆ. ಆ ಸಾಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಟಿ ಎಸ್ ಆರ್ ಹಾಗೂ ಮೊಹರೆ ಹನುಮಂತರಾಯ ಪ್ರಶಸ್ತಿ ಪುರಸ್ಕೃತರಿಗೆ ಮೊದಲಿಗೆ ನಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸಿಬಿಡೋಣ. ಕೇವಲ ಎರಡು ಮೂರು ದಿವಸಗಳ ಹಿಂದೆ ಅಷ್ಟೇ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯರು ಅಧ್ಯಕ್ಷರು ಆಯ್ಕೆಯಾದರು. ಅವ್ರಿಗೂ ಕೂಡ ಈ ಮೂಲಕ ಅಭಿನಂದನೆಯನ್ನ ಸಲ್ಲಿಸುವಂತಹ ಒಂದು ಕಾರ್ಯಕ್ರಮ ಇವತ್ತು ಈ ವೇದಿಕೆಯಲ್ಲಿ. ಈಗಾಗಲೇ ವೇದಿಕೆಯಲ್ಲಿ ಅತಿಥಿಗಳು ಉಪಸ್ಥಿತರಿದ್ದಾರೆ. ಅವರೆಲ್ಲರನ್ನೂ ಮೊದಲಿಗೆ ಸ್ವಾಗತದ ಮೂಲಕ ಬರಮಾಡಿಕೊಳ್ತಿದ್ದಾರೆ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಬೆಳ್ಳಿತಟ್ಟೆ. ಮುಂಚೆ ನಮ್ಮ ಸಂಪ್ರದಾಯ ಗಣೇಶನಿಗೆ ಒಂದು ನಮಸ್ಕಾರವನ್ನು ಸಲ್ಲಿಸಿ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ. ಏಕದಂತ ವಕ್ರತುಂಡ ವಿಘ್ನರಾಜನೇ, ಮೊದಲು ನಿನ್ನ ನಮಿಸಿದವರಿಗೆ ಕಾರ್ಯ ಸಾಧನೆ. ಆದಿಪೂಜಿತ ಅಗ್ರಪೂಜಿತ ವಿನಾಯಕನಿಗೆ ನಮ್ಮ ನಮಸ್ಕಾರ. ಗಾಯಕಿ ಕುಮಾರಿ ದೀಪಾ ಆನ್ ಸ್ಟೇಜ್.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸುವೆಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾಸೆಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾಸೆಂದು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈರೇಳು ಲೋಕದ ಅಣುಅಣುವಿನ ಈ ಅಪರದ ಸಾಧನಕ್ಕೆ ನೀನೆ ಕಾರಣ. ನಿನ್ನೊಲುಮೆ ಲೋಕದ ಒಂದು ಒಂದು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ನಂಬಿದವರ ಬಾಳಿನ ಕಲ್ಪತರು ನೀನೇ.
ಮತ್ತು ಪತ್ರಕರ್ತರಿಗೆ ಪತ್ರಕರ್ತರಿಗೆ ಒಂದು ಹಳೆ ಬೇರು ಹೊಸ ಚಿಗುರು ಅನ್ನೋ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಚಿಂತೆ ಮಾಡಿದಾಗ, ಇವತ್ತು ಹಳೆ ಬೇರು ಅಂದ್ರೆ ಹಳೆ ಬೇರು ಅಂದ್ರೆ ನಮ್ಮ ಟಿ ಎಸ್ ಆರ್ ಪ್ರಶಸ್ತಿ ಪುರಸ್ಕೃತರು. ಹಾಗೆ ಹೊಸ ಚಿಗುರು ಅಂದ್ರೆ ಮಾಧ್ಯಮ ಅಕಾಡೆಮಿಗೆ ಹೊಸದಾಗಿ ನೇಮಕ ಆದವರು, ಮೀನ್ಸ್ ಆಯ್ಕೆಯಾಗಿ ನೇಮಕ ಆದ, ಸರ್ಕಾರದ ನೇಮಕ ಆದವರು. ಇವರೆರಡು ಇಬ್ಬರನ್ನು ಅಭಿನಂದಿಸುವ ಮೂಲಕ ಒಂದು ಹೊಸ ಚಿಂತನೆಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು. ಹಾಗೆ ನಮಗೆ T S R award award ಮತ್ತು ಅವಾರ್ಡಿಗಳು ಮತ್ತೆ ಮೊಹರೆ ಹನುಮಂತರಾಯ ಪ್ರಶಸ್ತಿ ಪುರಸ್ಕೃತರು ಇವರ ಇವರು ನಮ್ಮತ್ರ ಮಾಡಲ್ ಆಗಿ ನಿಂತ್ಕೊತಾರೆ. ಹಾಗೆ ಹೊಸದಾಗಿ ಮಾಧ್ಯಮ ಅಕಾಡೆಮಿಗೆ ನೇಮಕ ಆದವರು ನಮಗೊಂಥರ ಈಗ ಒಂಥರ ಹೊಸದಾಗಿ ನಾವು ಮಾಡ್ಬೇಕು ಅನ್ನೋ ಹುಮ್ಮಸ್ಸಿಂದ ಬಂದವರನ್ನು ಕಾಣ್ತಾರೆ. ಇವರಿಬ್ಬರನ್ನು ಒಂದುಗೂಡಿಸ್ಬೇಕು ಅನ್ನೋ ಒಂದು ಚಿಂತನೆ ಹಿನ್ನೆಲೆಯಲ್ಲಿ ಇವರಿಬ್ಬರನ್ನ ಅಭಿನಂದಿಸಬೇಕು. ಆ ಮುಖೇನ ಒಂದು ಮಾಧ್ಯಮದ ಇತ್ತೀಚಿನ ಹೊಸ ಸವಾಲುಗಳಿಗೆ ಒಂದು ನಮ್ಮ ಯುವ ಜನತೆಯನ್ನ, ಯುವ ಪತ್ರಕರ್ತರನ್ನ, ಒಟ್ಟಾರೆ ನಮ್ಮ ಪತ್ರಿಕೋದ್ಯಮ ಕ್ಷೇತ್ರವನ್ನ ಒಂದು ಹೊಸ ಚಿಂತನೆಗೆ ಹಚ್ಚಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ಬಹಳ ಅಪರೂಪದ ಅತಿಥಿ ಗಣ್ಯರು ಬಂದಿದ್ದಾರೆ. ಬಹುಶಃ ಸಾಮಾನ್ಯವಾಗಿ ಹೆಚ್ಚು ಇಂಥ ಕಾರ್ಯಕ್ರಮ ಬರೋದು ಕಡಿಮೆ, ಅಂತವ್ರನ್ನ ನಾವು ಇವತ್ತು ಆಯ್ಕೆ ಮಾಡಿ ಕರೆಸಿದ್ವಿ. ಹಾಗಾಗಿ ಇವತ್ತು ನಮ್ಮ ಪತ್ರಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಪ್ರೆಸ್ ಕ್ಲಬ್ ಇದೊಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳೋದಕ್ಕೆ ತೀರ್ಮಾನ ಮಾಡಿದ್ವಿ. ನಾವೆಲ್ಲ ಒಟ್ಟಾಗಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ, ಒತ್ತಡಗಳನ್ನ ಬದಿಗಿಟ್ಟು ನಮ್ಮ ಕಾರ್ಯಕ್ರಮ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ವಿಶ್ವೇಶ್ವರ ಭಟ್ ಅವರು ಪತ್ರಿಕೋದ್ಯಮದಲ್ಲಿ ಇವತ್ತರ ಬಹಳ ಅಗ್ರಸ್ಥಾನಕ್ಕಿಂತ ಅತ್ಯುತ್ತಮ ಸಾಧನೆ. ಬಹುಶಃ ಇವರು ಒಂದು ತೊಂಬತ್ತು ದೇಶಗಳಕ್ಕೂ ಹೆಚ್ಚು ಸುತ್ತಿರ್ಬೇಕು, ಅಷ್ಟು ಪ್ರವಾಸ ಮಾಡಿದ್ದಾರೆ. ಪ್ರವಾಸ ಅಂದ್ರೆ ಹೋಗಿ ಎಂಜಾಯ್ ಮಾಡೋದಲ್ಲ, ಅಲ್ಲಿ ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಗಳನ್ನು ಸಂಗ್ರಹಿಸಿ ಫೋಟೋ ಸಮೇತ ಸಂಗ್ರಹಿಸಿ ತಂದು ನಮಗೆ ನಮಗೆ ಉಣಬಡಿಸುವಂತವ್ರು. ಮತ್ತೆ ಇದುವರೆಗೊಂದು ಹತ್ತತ್ರ ತೊಂಬತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನ ಅದರಿಂದ ಬರೆದು ಇನ್ನೂ ಬರೀತಾ ಇನ್ನೂ ಬರೆಯುವಂತ ಸಾಕಷ್ಟಿದೆ. ಈ ತರ ನಮ್ಮ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಆಕಾರ ಗ್ರಂಥಗಳನ್ನ ಸೃಷ್ಟಿ ಮಾಡುವಂತ ವಿಶೇಷವಾದ ವ್ಯಕ್ತಿತ್ವ ಸಂಪಾದಕರಾಗಿ ಮತ್ತೆ ಚಾನೆಲ್ಗಳನ್ನ ಚೀಫ್ ಆಗಿ ಕೆಲಸ ಮಾಡಿದ್ದಾರೆ ಅಂತ ಕರೆಸಿದ್ದೀವಿ. ನಿಮ್ಮೆಲ್ಲರ ಪರವಾಗಿ ಮತ್ತೆ ಪ್ರೆಸ್ ಕ್ಲಬ್ ಮತ್ತೆ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಅದೇ ರೀತಿ ಚಂದ್ರಯಾನದಲ್ಲಿ ಯಾರು ಏನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಯಾರು ಹೇಳ್ಬೇಕಾಗಿಲ್ಲ. ಕಿರಣ್ ಕುಮಾರ್ ಸರ್ ಬಗ್ಗೆ ನಾವು ಏನು ಮಾತಾಡ್ಬೇಕಾಗಿಲ್ಲ. ಖಗೋಳ ವಿಜ್ಞಾನದಲ್ಲಿ ನಮ್ಮ ಭಾರತ, ವಿಶೇಷವಾಗಿ ನಮ್ಮ ದೇಶ ಏನ್ ಮಾಡಿದೆ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ ಅಲ್ಲಿ ಅಲ್ಲಿ ನಮ್ಮ ಭಾರತ ಕರ್ನಾಟಕ ಯಾವ ತರ ಛಾಪು ಮೂಡಿಸಿದೆಯೋ ಹಾಗೆ ನಮ್ಮ ಕನ್ನಡಿಗರಾಗಿ, ಕರ್ನಾಟಕದ ಕನ್ನಡ ಮಣ್ಣಿನ ಮಗನಾಗಿ ಖಗೋಳ ವಿಜ್ಞಾನದಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ಇವತ್ತಿಗೂ ಮನೆ ಮಾತಾಗಿರುವ ನಮ್ಮ S A Kiran Kumar sir, ISRO ಮಾಜಿ ಮುಖ್ಯಸ್ಥರು, ಇವ್ರನ್ನ ಕರೆಸಿದ್ದೀವಿ. ನಿಮ್ಮೆಲ್ಲರ ಪರವಾಗಿ ಮತ್ತೆ ಪ್ರೆಸ್ ಕ್ಲಬ್ ಪರವಾಗಿ ಮತ್ತೆ ಕೆ ಯು ಡಬ್ಲ್ಯೂ ಜೆ ಪರವಾಗಿ ಅವರಿಗೆ ಸ್ವಾಗತ ಕೊಡ್ತೇನೆ. ನಮ್ಮ ಒಂದು ಐದು ನಿಮಿಷಕ್ಕೆ ನಮ್ಮ ಜೊತೆ ಸೇರ್ಕೊಳ್ತಾರೆ. ನಮ್ಮ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ಆರ್ ಶ್ರೀಧರ್ ಅವರು ಬರ್ತಾರೆ. ಅವರಿಗೆ ನಿಮ್ಮ ಪರವಾಗಿ ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ಇನ್ನು ಎಲ್ಲಕ್ಕಿಂತ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ, ಇಷ್ಟು ಜನ ಬಂದು ಸೇರೋದಕ್ಕೆ ಮೂಲ ಕಾರಣಕರ್ತರಾದ ಟಿ ಎಸ್ ಆರ್ ಪ್ರಶಸ್ತಿ ಪುರಸ್ಕೃತರಾದ ಶಿವಾಜಿ ಎಸ್ ಗಣೇಶನ್ ಅವರು ಬಂದಿದ್ದಾರೆ. ಹಾಗೆ ಶ್ರೀ ಶ್ರೀಕಾಂತಾಚಾರ್ ಮಂಗಳೂರು ಅವರು ಬಂದಿದ್ದಾರೆ, ಆರ್ ಪೂರ್ಣಿಮಾ ಮೇಡಮ್ ಬಂದಿದ್ದಾರೆ, ಪದ್ಮರಾಜ್ ದಂಡಾವತಿ ಅವರು ಬಂದಿದ್ದಾರೆ, ಮತ್ತೆ ಹಿಂದೂ ಧಾರ ಹೊನ್ನಾಪುರ ಅವರು ಬಂದಿದ್ದಾರೆ, ಎಂ ಮಂಜುನಾಥ್ ಅವರು ಬಂದಿದ್ದಾರೆ, ಶಿವಲಿಂಗಪ್ಪ ದೊಡ್ಡಮನಿ ಅವರು ಬಂದಿದ್ದಾರೆ. ಇವರೆಲ್ಲರೂ ಪರವಾಗಿ, ಇವರೆಲ್ಲರಿಗೂ ನಮ್ಮ ಪ್ರೆಸ್ ಕ್ಲಬ್ ಪರವಾಗಿ ಮತ್ತೆ ಕೆ ಡಬ್ಲ್ಯೂ ಪರವಾಗಿ ನಾನು ಸ್ವಾಗತ ಕೋರ್ತೇನೆ. ಹಾಗೆ ಇವತ್ತು ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರು ಬರಬೇಕಾಗಿತ್ತು, ಕಾರಣ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ, ತಡವಾಗಿ ಬಹುಶಃ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಮಾಧ್ಯಮ ಅಕಾಡೆಮಿಯ ಈ ಹಿಂದೆ ನೇಮಕ ಆದವರು ಮತ್ತೆ ಈಗ ಮೊನ್ನೆ ನೇಮಕ ಆದಂತಹ ಸದಸ್ಯರು ನಮ್ಮ ಶಿವರಾಮ್ ತಗಡೂರು ಕೂಡ ಅದರಲ್ಲಿ ಒಬ್ಬರಿದ್ದಾರೆ. ಅವರು ಅವರೆಲ್ಲರಿಗೂ ಕೂಡ ಪ್ರೆಸ್ ಕ್ಲಬ್ ಪರವಾಗಿ ಮತ್ತೆ ಕೆ ಡಬ್ಲ್ಯೂ ಜೆ ಪರವಾಗಿ ನಾನು ಸ್ವಾಗತ ಕೋರ್ತೇನೆ. ನಮ್ಮ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ಆರ್ ಶ್ರೀಧರ್ ಅವರು ಬಂದಿದ್ದಾರೆ. ದಯವಿಟ್ಟು ಅವರಿಗೆ ಪುಷ್ಪಗುಚ್ಛ ನೀಡೋದ್ರ ಮೂಲಕ ಅವ್ರಿಗೂ ಕೂಡ ಸ್ವಾಗತ ಬಯಸ್ತೇನೆ.
ನೀವು ಇವತ್ತು ನಾವು ಹೇಳ್ಕೊಟ್ಟಂತ ಒಂದು ಪಾಠವನ್ನ ಅನ್ಲರ್ನಿಂಗ್ ಮತ್ತು ರೀಲರ್ನಿಂಗ್, ಇವತ್ತು ಪತ್ರಿಕೋದ್ಯಮದ ಸುದ್ದಿ ಮನೆಗೆ ಬರುವವರು ಪತ್ರಿಕೋದ್ಯಮ ಕ್ಲಾಸ್ನಲ್ಲಿ ಹೇಳ್ಕೊಟ್ಟಿದ್ದನ್ನ ಮರೆತು ಅನ್ಲರ್ನ್ ಮಾಡಿ ರೀಲರ್ನ್ ಮಾಡುವಂತ ಒಂದು ವಿಚಿತ್ರವಾದಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ನೀವು ಯಾವುದೇ ಒಂದು ವೆಬ್ಸೈಟ್ಗೆ ಸೇರ್ಕೊಂಡ್ರೆ ನೀವು ಅಲ್ಲಿ ಮೊದಲ ಹತ್ತು ಪ್ಯಾರವನ್ನ ಓದುಗರ ಆಸಕ್ತಿಯನ್ನ ಅಷ್ಟೇ ಇಟ್ಟುಕೊಂಡು ಕೊನೆಯ ಎರಡು ಪ್ಯಾರಗಳಲ್ಲಿ ಘಟನೆಯ ಮಹತ್ವವನ್ನು ಬರೆಯುವಂತಹ ಒಂದು ವಿಚಿತ್ರವಾದಂತಹ ಸುದ್ದಿ ಬರಹ ಕ್ರಮ ಇವತ್ತು ಜಾರಿಯಲ್ಲಿದೆ. ಇವತ್ತು ಪತ್ರಿಕೋದ್ಯಮಕ್ಕೆ ಅಥವಾ ಮಾಧ್ಯಮ ಲೋಕಕ್ಕೆ ಸವಾಲನ್ನ ಹಾಕುವಂತಹ ಸೋಷಿಯಲ್ ಮೀಡಿಯಾ ಇವತ್ತು ಅಷ್ಟೇ ಪ್ರಬಲವಾಗಿ, ಗಟ್ಟಿಯಾಗಿ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇರುವಂತದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಇವತ್ತು ಎಲ್ಲ ವ್ಯಕ್ತಿಗಳು ಅಥವಾ ಪ್ರತಿ ವ್ಯಕ್ತಿಯು ಕೂಡ ಇವತ್ತು ಒಂದು ಚಾನಲ್ ಆಗಿ ನಮಗೆ ಕಾಣಿಸ್ಕೊಳ್ತಾ ಇದೆ. ಯಾರು ಬೇಕಾದರೂ ಇವತ್ತು ಯೂಟ್ಯೂಬ್ ಚಾನಲ್ ಅನ್ನ ಇವತ್ತು ಆರಂಭ ಮಾಡಬಹುದು. ಒಬ್ಬ ಪತ್ರಕರ್ತ ಒಬ್ಬ ಚಾನಲ್ ಆಗಿ ಕಾಣಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಪತ್ರಕರ್ತರ ಭಾಷೆ ಬದಲಾಗ್ತಾ ಇದೆ ಅಥವಾ ಭಾಷೆಗೆ ಮಹತ್ವವನ್ನು ಕೊಡುವಂಥದ್ದು ಕಡಿಮೆ ಆಗ್ತಾ ಇದೆ. ಕೆಲವು ಹಿರಿಯ ಪತ್ರಕರ್ತರೇ ಭಾಷೆ ಮುಖ್ಯ ಅಲ್ಲ, ಸುದ್ದಿಯಷ್ಟೇ ಮುಖ್ಯ ಅನ್ನುವಂತಹ ಒಂದು ವಿಚಿತ್ರ ವಾದವನ್ನು ಕೂಡ ಮಂಡಿಸ್ತಾ ಇದ್ದಾರೆ. ನೀವು ಭಾಷೆಗೆ ಮಹತ್ವ ಕೊಡುವಂಥದ್ದು ಕೆಲ ಜಾತಿಯವರು ಪತ್ರಿಕೋದ್ಯಮಕ್ಕೆ ಬರಬಾರದು ಅನ್ನುವಂಥ ಒಂದು ಕಾರಣಕ್ಕಾಗಿ ಆ ನಿಯಮವನ್ನು ರೂಪಿಸಿದ್ದಾರೆ. ಆದರೆ ಪತ್ರಕರ್ತರಿಗೆ ಭಾಷೆ ಮಹತ್ವದ್ದಲ್ಲ, ಸುದ್ದಿಯನ್ನು ಗ್ರಹಿಸುವಂತ ಗುಣ ಅಷ್ಟೇ ಮಹತ್ವದ್ದು ಅನ್ನುವಂಥ ವಿಚಿತ್ರವಾದಂತಹ ಒಂದು ವಾದವನ್ನು ಕೂಡ ಮಂಡಿಸ್ತಾ ಇದ್ದಾರೆ.
ಈ ಎಲ್ಲ ಹೊರಳು ದಾರಿಯಲ್ಲಿ, ಹೊರಳು ನೋಟದಲ್ಲಿ ಇವತ್ತು ಪತ್ರಿಕೋದ್ಯಮ ನಿಂತುಕೊಂಡಿದೆ. ಇಂಥ ಸಂದರ್ಭದಲ್ಲಿ ಪ್ರಾಯಶಃ ಇವತ್ತು ಪ್ರಶಸ್ತಿಗೆ ಪಾತ್ರರಾದಂಥವರು ನಮ್ಮೆಲ್ಲ ಹಿರಿಯ ಪತ್ರಕರ್ತರು ವೃತ್ತಿ ಬಾಂಧವರ ಮೇಲೆ, ವೃತ್ತಿ ನಿರತರ ಮೇಲೆ ಪ್ರಭಾವವನ್ನು ಬೀರುವಂಥದ್ದು, ವೃತ್ತಿಯ ಧೋರಣೆಗಳ ಬಗ್ಗೆ ಮಾರ್ಗದರ್ಶನವನ್ನು ನೀಡುವಂಥದ್ದು ಅತ್ಯಂತ ಅಗತ್ಯ ಇದೆ ಅಂತ ನಾನು ಅಂದ್ಕೊಳ್ತೇನೆ. ನಾನು ಕಿರಣ್ ಕುಮಾರ್ ಅವ್ರ ಹತ್ರ ಮಾತಾಡ್ತಾ ಇದ್ದೇನೆ. ಸರ್, ನಿಮಗೆ ಎಷ್ಟು ವಯಸ್ಸಾಯಿತು ಅಂತ ಕೇಳಿದ್ರೆ ಅವರು ನನಗೆ ಎಪ್ಪತ್ತೆರಡು ವರ್ಷ ಆಯಿತು ಅಂತ ಹೇಳಿದ್ರು. ಹೇಗೆ ನಿಮ್ಮ ಬಿಡುವಿನ ವೇಳೆಯನ್ನು ಕಳೀತಾ ಇದ್ದೀರಿ ಅಂತ ಕೇಳಿದಾಗ ನನಗೆಲ್ಲಿ ಬಿಡುವು ಅಂತ ಹೇಳಿದ್ರು. ಅವರು ಇವತ್ತಿಗೂ ಕೂಡ ನಿತ್ಯವೂ ಕೂಡ ಇಸ್ರೋಕ್ಕೆ ಹೋಗ್ತಾರೆ. ಇಸ್ರೋ ಹಮ್ಮಿಕೊಂಡಿರುವಂತಹ ಎಲ್ಲ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ಅವರು ಮಾರ್ಗದರ್ಶನವನ್ನು ಮಾಡ್ತಾರೆ. ಇಸ್ರೋ ಇವತ್ತು ಕೈಗೊಂಡಿರುವಂತಹ ಎಲ್ಲ ಬಾಹ್ಯಾಕಾಶ ಚಟುವಟಿಕೆಗಳಲ್ಲಿ ಕಿರಣ್ ಕುಮಾರ್ ಅವರ ಪಾತ್ರವೂ ಕೂಡ ಇದೆ. ನಾನು ಹಾಗೆ ಕೇಳಿದೆ ಅವರ, ಬಹುಶಃ ನೀವು ಅಧ್ಯಕ್ಷರಾಗಿದ್ದಾಗ ಎಷ್ಟು ನೀವು ಕ್ರಿಯಾಶೀಲರಾಗಿದ್ದು ಅದಕ್ಕಿಂತ ಜಾಸ್ತಿ ಇರಬೇಕು ಅಂತ. ಅವ್ರು ಹೌದು ಅಂತ ಹೇಳಿದರು. ಅಷ್ಟೇ ಅವರು ಪ್ರವಾಸವನ್ನು ಕೂಡ ಮಾಡ್ತಾರೆ ಕೆಲಸ ಸಂಬಂಧ. ನಾನು ನಮ್ಮ ಪ್ರಶಸ್ತಿಗೆ ಪುರಸ್ಕೃತರಾದಂಥ ಎಲ್ಲ ಹಿರಿಯ ಪತ್ರಕರ್ತರನ್ನ ಕೇಳ್ಕೊಳ್ತೇನೆ, ದಯವಿಟ್ಟು ನೀವು ನಿವೃತ್ತರಾಗಿ ಮನೆಯಲ್ಲಿ ಇರಬೇಡಿ. ನಿಮ್ಮ ಮಾರ್ಗದರ್ಶನ ನಮಗೆ ಇವತ್ತು ಹಿಂದೆಂದಿಗಿಂತಲೂ ಹೆಚ್ಚಿದೆ. ನಿವೃತ್ತರಾದವರು ಮತ್ತು ಈಗ ವೃತ್ತಿಯಲ್ಲಿ ಇರುವವರ ಮಧ್ಯೆ ಒಂದು ಬಹಳ ದೊಡ್ಡ ಕಂದಕ ಇದೆ, ಒಂದು ಬಿರುಕಿದೆ, ಒಂದು ಅಂತರ ಇದೆ. ನೀವು ಕುಳಿತುಕೊಂಡು ಪತ್ರಿಕೆಯಲ್ಲಿ ಬರುವ ದೋಷಗಳ ಬಗ್ಗೆ ನೀವು ಅಸಮಾಧಾನವನ್ನು ವ್ಯಕ್ತಪಡಿಸುವುದರ ಬದಲು ಬಹುಶಃ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಪ್ರೆಸ್ ಕ್ಲಬ್ ಇದಕ್ಕೆ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕು ಅಂತ ನಾನು ಅಂದುಕೊಳ್ತೇನೆ. ಹಿರಿಯ ಪತ್ರಕರ್ತರ ಸೇವೆಯನ್ನ ಹೇಗೆ ಪರಿಣಾಮಕಾರಿಯಾಗಿ ಮತ್ತು ಸಮರ್ಥವಾಗಿ ಬಳಸ್ಕೊಳ್ಬಹುದು ಮತ್ತು ಬಳಸ್ಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ನಮ್ಮ ಈ ಎರಡು ಸಂಘಟನೆಗಳು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ವೃತ್ತಿಯ ಘನತೆಯನ್ನ ಇನ್ನಷ್ಟು ಹೆಚ್ಚಿಸಲಿಕ್ಕೆ, ವೃತ್ತಿಪರತೆಯನ್ನು ಇನ್ನಷ್ಟು ಹೆಚ್ಚಿಸಲಿಕ್ಕೆ ಕಾರ್ಯೋನ್ಮುಖ ಆಗಬೇಕು ಅಂತ ಹೇಳಿ ನಾನು ಬಲವಾಗಿ ಪ್ರತಿಪಾದಿಸ್ತೇನೆ. ಯಾಕೆಂತಂದ್ರೆ ಯಾವುದೇ ಒಂದು ವೃತ್ತಿ, ಯಾವುದೇ ಒಂದು ಕ್ಷೇತ್ರ ಮುಂದುವರಿಬೇಕು ಅಂತಂದ್ರೆ ಅದಕ್ಕೆ ಹಿರಿಯರ ಆಶೀರ್ವಾದ, ಮಾರ್ಗದರ್ಶನ, ಸಲಹೆಗಳು ಬಹಳ ಅಗತ್ಯ.
ಯಾವುದೇ ಒಂದು ಕ್ಷೇತ್ರ ತನ್ನಷ್ಟಕ್ಕೆ ತಾನು ಅರಳಿ ನಿಲ್ಲೋದಿಲ್ಲ, ಅದಕ್ಕೆ ಅದರದ್ದೇ ಆದಂತಹ ಒಂದು ಸಂಪ್ರದಾಯ ಅನ್ನುವಂಥದ್ದಿದೆ. ನಾವು ಯಾಕೆ ಇವತ್ತಿಗೂ ಕೂಡ ಟಿ ಎಸ್ ಆರ್ ಅವರನ್ನ, ಖಾದ್ರಿ ಶಾಮಣ್ಣ ಅವರನ್ನ, ವೈ ಎನ್ ಕೆ ಅವರನ್ನ ಯಾಕೆ ನಾವು ನೆನೀತೇವೆ ಅಂತಂದ್ರೆ, ನಮಗೆ ಅವರು ಹಾಕಿಕೊಟ್ಟಂತ ಒಂದು ಆದರ್ಶ ಮತ್ತು ಮೇಲ್ಪಂಕ್ತಿ. ಈ ಮೇಲ್ಪಂಕ್ತಿ ಮತ್ತು ಈ ಆದರ್ಶ ನಮ್ಮನ್ನ ಕೈ ಹಿಡಿದು ನಡೆಸಿಕೊಂಡು ಹೋಗುತ್ತೆ. ನಾನು ಯಾವುದೋ ಒಂದು ಕೀಟಲೆ ಮಾಡಲಿಕ್ಕೆ, ತಮಾಷೆ ಮಾಡಲಿಕ್ಕೆ, ಚುಡಾಯಿಸ್ಲಿಕ್ಕೆ ಅಥವಾ ಒಂದು ವ್ಯಂಗ್ಯೋಕ್ತಿಯನ್ನು ಮಾಡಬೇಕು ಅಂತೇಳಿ ಒಂದು ಹೆಡ್ಲೈನ್ ಅನ್ನು ಬರೆದ್ರೆ ತಕ್ಷಣ ನಾವು ಯೋಚನೆ ಮಾಡ್ತೇವೆ, ಖಾದ್ರಿಯವರಾಗಿದ್ದರೆ ಹೇಗೆ ಯೋಚನೆ ಮಾಡ್ತಾ ಇದ್ರು, ಟಿ ಎಸ್ ಆರ್ ಆದ್ರೆ ಹೇಗೆ ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ರು, ಅಥವಾ ಈ ಹೆಡ್ಲೈನ್ ಹಾಕಿದ್ರೆ ವೈ ಎನ್ ಕೆ ಅವರು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾ ಇದ್ರು ಅನ್ನುವಂತ ಒಂದು ಈ ಕಾಣದ ಕೈ ಅಥವಾ ನಮಗೆ ಕಾಣದ ಚೈತನ್ಯ ನಮ್ಮನ್ನ ಒಂದು ರೀತಿಯಲ್ಲಿ ಮುನ್ನಡೆಸುತ್ತೆ. ಹೀಗಾಗಿ ಅಂತಹ ಯಾವುದೇ ಒಂದು ಹುಡುಗಾಟಿಕೆಯನ್ನ ಮಾಡದೇ ಇರಲಿಕ್ಕೆ ಇವರು ಹಾಕಿಕೊಟ್ಟಂತ ಮೇಲ್ಪಂಕ್ತಿಗಳೇ ನಮಗೆ ಕಾರಣ. ಅದರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಈ ಹಿರಿಯ ಪತ್ರಕರ್ತರನ್ನ ಮತ್ತೊಮ್ಮೆ ವೃತ್ತಿಗೆ, ವೃತ್ತಿಯಲ್ಲಿ ನಿರತರಾದವರಿಗೆ ಮಾರ್ಗದರ್ಶಕರಾಗಿ ಆಗಮಿಸಬೇಕು ಅಂತೇಳಿ ನಾನು ಅವ್ರನ್ನ ಮತ್ತೊಮ್ಮೆ ನಾನು ಸ್ವಾಗತಿಸ್ತೇನೆ ಅವ್ರನ್ನ.
ಆ ಎಲ್ಲ ಗಣ್ಯರಿಗೆ ಇದು ಅಭಿನಂದನೆಯನ್ನು ಸಲ್ಲಿಸಲಾಗ್ತದೆ.
ಎರಡು ಕೊಡಿ.
ಇದರ ನಂತರ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಲಾಗುತ್ತೆ. Thank you. Okay okay ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಸಂಯುಕ್ತ ಆಶ್ರಯದಲ್ಲಿ ಈ ಅಭಿನಂದನೆಯ ಕಾರ್ಯಕ್ರಮ. ಎಲ್ಲ ಗಣ್ಯರಿಗೆ ಒಳ್ಳೆಯದಾಗಲಿ. ಕರ್ತರು ಸಂಗಮೇಶ್ ಚೂರಿ, ವಿಜಯ ಕರ್ನಾಟಕ ವಿಜಯಪುರ ಜಿಲ್ಲೆಯ ವರದಿಗಾರರು. ಎಂ ಸಿ ಶೋಭಾ, ಇನ್ಪುಟ್ ಮುಖ್ಯಸ್ಥೆ, ಸುವರ್ಣ ನ್ಯೂಸ್. ಜೆ ಅಬ್ದುಲ್ ಮುಲ್ಲಾ, ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಪತ್ರಕರ್ತರು. ಎಚ್ ವಿ ಕಿರಣ್, ಟಿವಿ ನೈನ್ನ ಪತ್ರಕರ್ತ. ಕೆಂಚೇಗೌಡರು, ವಿಜಯ ಕರ್ನಾಟಕದ ಹಿರಿಯ ಪತ್ರಕರ್ತರು. ರವಿ ಕೋಟಿ, ಸಂಪಾದಕರು, ಆಂದೋಲನ ದಿನಪತ್ರಿಕೆ, ಮೈಸೂರು. You Surendra Shenoy, ಸಂಪಾದಕರು, ಕನ್ನಡಪ್ರಭ, ಕುಂದಾಪುರ, ಉಡುಪಿ ಜಿಲ್ಲೆ. ಎಸ್ ರಶ್ಮಿ, ಬೆಂಗಳೂರು. ಅನಿಲ್ ಡಿ ಕೆಚ್ಚಿ ಬಂದಿದ್ದೀರಾ? ದಯಮಾಡಿ ವೇದಿಕೆಗೆ. ಟೈಮ್ಸ್ ಆಫ್ ಇಂಡಿಯಾ, ಬೆಂಗಳೂರು. ಸನ್ಮಾನ್ಯ ವಿಶ್ವೇಶ್ವರ ಭಟ್ರು ಮತ್ತು ಕಿರಣ್ ಕುಮಾರ್ ಅವರು. ಸರ್, ಪ್ಲೀಸ್. ಆಗಿರುವ ಸದಸ್ಯರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕಂಗ್ರಾಚುಲೇಷನ್ಸ್, ಅಭಿನಂದನೆಗಳು. ಇದೀಗ ಕಿರಣ್, ಟಿವಿ ನೈನ್ ಪತ್ರಕರ್ತ. ಎಚ್ ವಿ ಕಿರಣ್. ಇದೀಗ ಶಿವಾನಂದ ತಗಡೂರ್ ಅವರಿಗೆ ಈ ಗೌರವ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು ಹೌದು, ಮಾಧ್ಯಮ ಅಕಾಡೆಮಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗಿದು ಗೌರವ. ಎಂ ಸಿ ಶೋಭಾ, ಇನ್ಪುಟ್ ಮುಖ್ಯಸ್ಥರು, ಸುವರ್ಣ ನ್ಯೂಸ್, ಬೆಂಗಳೂರು. ಕಂಗ್ರಾಚುಲೇಷನ್ಸ್, ಎಲ್ಲರಿಗೂ ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸಲಾಗ್ತಾ ಇದೆ.
ಎಲ್ಲ ಗಣ್ಯರೊಟ್ಟಿಗೆ ಉಪಾಧ್ಯಕ್ಷರು ಮೋಹನ್ ಅವರು. ಸರ್, ಬನ್ನಿ ಒಂದು ನಿಮಿಷ, ಬೇಗ ಫಾಸ್ಟ್ ಆಗಿ. ಕಾರ್ಯಕ್ರಮದ ಕೊನೆಯದಾಗಿ ವಂದನಾರ್ಪಣೆ ಕರ್ನಾಟಕ.